ಮೊದಲಿಗೆ ಈ ದೃಶ್ಯ ಮಾಧ್ಯಮದವರಿಗೆ ಸ್ವಾಗತ ಕೋರುತ್ತಾ, ಇತ್ತೀಚೆಗಷ್ಟೇ 2-3 ದಿವಸದಿಂದ ನಮ್ಮ ನವಲಿ ಹಿರೇಮಠ ಸಾಹೇಬರಿಗೆ ಹುಣಸೂರು ನಗರದ ಜಬ್ಬಾರ್ ಕಲಬುರ್ಗಿ ಅವರು ಯತ್ನಾಳ್ ಅವರ ಜೊತೆ ವೇದಿಕೆಯನ್ನು ಹಂಚಿಕೊಂಡಿದ್ದಕ್ಕೆ ಕೋಮುವಾದಿ ಅವರ ಜೊತೆ ಸೇರಿಕೊಂಡು ನವಲಿ ಹಿರೇಮಠ ಅವರು ಮುಸ್ಲಿಂರಿಗೆ ಧಕ್ಕೆ ತಂದಿದ್ದಾರೆ ಅಂತ ಪೇಪರ್ನಲ್ಲಿ ನೋಡಿದ್ವಿ ನಾವು. ನವಲಿ ಹಿರೇಮಠ ಸಾಹೇಬರು ಯಾವಾಗಲೂ ಸರ್ವ ಜನಾಂಗದವರ ಜೊತೆ ಬಾಳುವಂಥವ್ರು, ಅವರ ಕಷ್ಟಗಳಿಗೆ ಸದಾ ಸ್ಪಂದನೆ ಮಾಡುವಂಥವ್ರು, ರಾಜ್ಯ ಮಟ್ಟದ ನಾಯಕರ ಜೊತೆ ಸಾಕಷ್ಟು ನಿಕಟ ಸಂಬಂಧ ಹೊಂದಿದವರು. ಅದು ಒಂದು ಸಿದ್ಧಸಿರಿ ಕಾರ್ಯಕ್ರಮ ಬ್ಯಾಂಕಿನ ವಿಚಾರವಾಗಿ ಅವರನ್ನು ಆಹ್ವಾನ ಮಾಡಿದ್ದರು. ಆ ಆಹ್ವಾನದಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ನಿಜ. ಆದರೆ ಇಲ್ಲಿ ಯಾವುದೇ ರಾಜಕೀಯವಾಗಿ ವಿಚಾರಗಳನ್ನು ವೇದಿಕೆ ಕಾರ್ಯಕ್ರಮ ಅಲ್ಲ ಅದು. ಏಕೆಂದರೆ ಅವರು ಎಲ್ಲರ ಜೊತೆ ಪ್ರೀತಿ ವಿಶ್ವಾಸದಿಂದ ಇರುವಂಥವ್ರು. ಇವತ್ತಿಗೂ ಸಹ ಕ್ಷೇತ್ರದಲ್ಲಿ ಎಲ್ಲ ಸರ್ವ ಜನಾಂಗದವರು ಒಂದೇ ಅಂತ ತಿಳಿದುಕೊಂಡು ನಡೆಯುವಂಥ ಜನನಾಯಕರು ಯಾರಾದಿದ್ದರೆ ಅದು ನವಲಿ ಹಿರೇಮಠ ಸಾಹೇಬರಂದು ಹೇಳಿದ್ರೆ ತಪ್ಪಾಗ್ತಿಲ್ಲ. ಅದರ ಜೊತೆಗೆ ಅವರು ಯಾವುದೇ ಸಮುದಾಯಕ್ಕೂ ಕೂಡ ಕೋಮುವಾದಿ ಅಂತ ನೋಡಿದವರಲ್ಲ. ಇದನ್ನು ಅವ್ರು ಯಾಕೆ ಹೇಳಿದರು ಜಬ್ಬರ್ ಅವರು, ಅದು ಅವ್ರಿಗೆ ತಿಳಿದುಕೊಳ್ಳಬೇಕು. ಮತ್ತು ಇನ್ನೂ ಹೇಳ್ಬೇಕಾದ್ರೆ ಅವರ ಸಾಕಷ್ಟು ಒಳ್ಳೆಯ ವಿಚಾರಗಳನ್ನು ಕ್ಷೇತ್ರದಲ್ಲಿ ಕಾಣಬಹುದು ನಾವು. ಅಲ್ಪಸಂಖ್ಯಾತರಿಗೆ ನೀಡುವ ಅವರ ಕಷ್ಟಗಳಿಗೆ ಸದಾ ಸ್ಪಂದನೆ ಯಾರಾದರೂ ತಕ್ಷಣ ಮಿಡಿಯುವಂಥವ್ರಿದ್ದರೆ ಅದು ನವಲಿ ಹಿರೇಮಠರಂತ ನಾವು ಹೇಳ್ಬೋದು.
ಮಾಧ್ಯಮದವರಿಗೆ ಹಾಗೂ ಮೀಡಿಯಾ ಮಾಧ್ಯಮದವರಿಗೆ ನನ್ನ ನಮಸ್ಕಾರಗಳು. ಈ ಜಬ್ಬರ್ ಕಲಬುರ್ಗಿಯವರು ಒಂದು ಹೇಳಿಕೆ ಕೊಟ್ಟಾರ. ಏನಪ್ಪ ಅಂತಂದ್ರೆ, ಎಸ್ ಆರ್ ನಾವು ಈ ಎಸ್ ಸ್ಮಾರ್ಟ್ ಮಳಿಗೆ ಬ್ಯಾಂಕ್ ಉದ್ಘಾಟನೆ, ಅಂಗಡಿ ಉದ್ಘಾಟನೆಗೆ ಬಸವನಗೌಡ ಯತ್ನಾಳರು ಇಲ್ಲಿ ಬಂದಿದ್ದರು. ಬಂದು ಆಮೇಲೆ ಅವ್ರಿಗೆ ಎಲ್ಲ ರಾಜ್ಯದ ನಾಯಕರನ್ನು ಪರಿಚಯದಾರ, ಕ್ಲೋಸ್ ಅದಾರ. ಅದಕ್ಕೋಸ್ಕರ ಇಲ್ಲಿ ಮನೆಗೆ ಕಾಫಿ ಕುಡಿದು ಹೋಗಕ್ಕೆ ಬಂದಿದ್ರು. ಆ ಬಂದು ಹೋಗಿದ್ದಕ್ಕೆ ತಮ್ಮ ಸಮಾಜದ ಮಂದಿಗೆ ಇವರೊಬ್ಬರು ಕೋಮುವಾದಿ, ಇವರು ಡೋಂಗಿ ರಾಜಕಾರಣಿ, ಮೋಸ ಮಾಡ್ತಾನ ಅಂತಂದೇಳಿ ಜಬ್ಬರ್ ಕಲಬುರ್ಗಿಯವ್ರಿಗೆ ಹೇಳಿಕೆ ಕೊಟ್ಟಾರ ಪೇಪರ್ಗೆ. ಇದರೊಳಗೆ ಯಾರ ಸಮಾಜಕ್ಕೆ ಡೋಂಗಿತನ ಮಾಡ್ತಾರ, ಯಾರು ಮೋಸ ಮಾಡ್ತಾರ ಅನ್ನೋದಕ್ಕೊಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಈಗ ಲಿಂಗದ ಕಟ್ಟಿ ಮಸೂತಿಗೆ ಹುನಗುಂದು 5 ಲಕ್ಷ ರೂಪಾಯಿ ಅನುದಾನ ಬಂದೈತಿ, ಅದನ್ನ ಏನೂ ಮಾಡಿಲ್ಲ, ಅದನ್ನು ನುಂಗಿ ಹಾಕ್ಯಾರ. ಲಾಲ್ ಸಾಬ್ ಮಸೂದಿಗೆ ನಾಗಲಿಂಗ ನಗರ ಹುನಗುಂದು 20 ಲಕ್ಷ ಫ್ರೀ ಗ್ರ್ಯಾಂಟ್ ಬಂದೈತಿ, ಅದನ್ನು ಯಾವುದೇ ಕೆಲಸ ಮಾಡಲಾರ್ದ ಇದನ್ನು ಮಾಡ್ಯಾರ. ಆಜಾದ್ ಸಂಸ್ಥೆ ಹುನಗುಂದು ಶಿಕ್ಷಣ ಸಂಸ್ಥೆಗೆ ತೆಗೆದುಕೊಂಡಿದ್ದು 15,000 ಸ್ಕ್ವೇರ್ ಫೀಟ್ ತೆಗೆದುಕೊಂಡಾರ. ಬಡ ಮಕ್ಕಳಿಗೆ ಶಾಲೆ ಮಾಡಬೇಕಂತಂದೇಳಿ ಅದರಲ್ಲಿ ಕುರಿ ಶೆಡ್ ಮಾಡ್ಕೊಂಡಾರ. ಕುರಿ ಶೆಡ್ಗೆ ಅದು ದಾಖಲೆ ಬೇಕಾದ್ರೆ ಇಲ್ಲೇ ಅದಾವ, ಉತ್ತಾರನು ಇಲ್ಲೇ ಐತಿ, ಎಲ್ಲ ಇದೆ ಐತಿ. ಆಮೇಲೆ 10 ಲಕ್ಷ ರೂಪಾಯಿ ಫ್ರೀ ಅಧ್ಯಕ್ಷರಿಗೆ 10 ಕಂಪೌಂಡ್ ಕಟ್ತೀನಿ ಅಂತಂದೇಳಿ, ಇದೇ ಶಾಲೆಗೆ ಕಂಪೌಂಡ್ ಕಟ್ತೀನಿ ಅಂತಂದೇಳಿ 10 ಲಕ್ಷ ರೂಪಾಯಿ ಫ್ರೀ ಗ್ರ್ಯಾಂಟ್ ಬಂದೈತಿ, ಅದನ್ನು ಕಟ್ಟಿಲ್ಲ. ಆಮೇಲೆ IT return ಇದ್ದಾರು ಬಡ ಮಕ್ಕಳಿಗೆ ವೆಹಿಕಲ್ ಬರ್ತಾವೆ. ಆ ವೆಹಿಕಲ್ನ ಬಡ ಮಕ್ಕಳಿಗೆ ಟ್ಯಾಕ್ಸ್ ಪೇಯರ್ ಇರ್ಲಾರ್ದರಿಗೆ ಅಂತಂದೇಳಿ ಬಂದಿರ್ತ ಅನುದಾನ ವಕ್ಫ್ ಬೋರ್ಡ್ಲಿಂತ. ಇವರು ತಮ್ಮ ಹೆಸರಲ್ಲೇ ತಗೊಂಡಾರ, ಟ್ಯಾಕ್ಸಿ ಅಂತಂದೇಳಿ ಗಾಡಿಗಳನ್ನು ತಗೊಂಡಾರ. ಆಮೇಲೆ ಆ ಕುರಿ ಶೆಡ್ಡಿಂದು ಶಾಲೆ ಮಾಡ್ತೀನಿ ಅಂತಂದೇಳಿ ಇರೋದು ಇದು ಉತ್ತಾರ ಇದು. ಕೋಮುವಾದಿ ಅಂತಂದೇಳಿ ನಮ್ಮ ನವಲಿರ ಮಠಕ್ಕೆ ಬಸವನಗೌಡ ಯತ್ನಾಳ್ ಬಂದು ಹೋಗಿದ್ದಕ್ಕಂತಾರಲ್ಲ, ಇದೇ ಜಬ್ಬರ್ ಕಲಬುರಗಿ BJP ಅಂದ್ರೆ ಕೋಮುವಾದಿ ಅಂತ ಅಂತಾರೆ ಇವರೆಲ್ಲ ತಲೆ. ಇದೇ ದೊಡ್ಡಗೌಡರ ಮನೆಗೆ ಹೋಗಿ ತಾವೇ ಕುಂತು ಕಾಟ್ ಕರ್ಕೊಂಡು ಹೋಗ್ತಾರೆ, ಅವ್ರ ಮನೆಗೆ ಎರಡು ಸರಿ ಸಂಪರ್ಕ ಮಾಡ್ತಾರೆ. ಇವ್ರದ್ದು ಏನು ಉದ್ಯೋಗಪ್ಪ ಅಂತಂದ್ರೆ ಯಾರು ಅಧಿಕಾರದಾಗಿರ್ತಾರ ಅವ್ರನ್ನ ಒಂದು ಸ್ವಲ್ಪ ಉಬ್ಬಿಸೋದು, ತಮ್ಮ ಕೆಲಸ ಮಾಡ್ಕೊಳೋದು, ಓಲೈಕೆ ಮಾಡೋದು, ತಮ್ಮ ಕೆಲಸ ಮಾಡ್ಕೊಳೋದು. ಇದನ್ನು ಬಿಟ್ಟರೆ ಏನು ಸಮಾಜಕ್ಕೆ ಒಳ್ಳೆ ಕೆಲಸ ಇಲ್ಲ. ಅದೇ ನಮ್ಮ ನವಲಿ ಮಠರು ಅದೇ ಸಮಾಜಕ್ಕೆ ಕೊರೋನಾದಲ್ಲಿ 4,000 ಕಿಟ್ ಹಂಚಾರ ಅಲ್ಪಸಂಖ್ಯಾತರು. ರಂಜಾನ್ದಲ್ಲಿ 1,000 ಕಿಟ್ ಹಂಚಾರ. ಕರಡಿ ಗ್ರಾಮದಲ್ಲಿ ಮಸೂದಿಗೆ ಸಹಾಯ ಮಾಡ್ಯಾರ. ಗಂಜಾಳಕ್ಕ 4 ಎಕರೆ ಕರ್ಬಸ್ಥಾನಕ್ಕೆ ಸಹಾಯ ಮಾಡ್ಯಾರ. ಚಿಕ್ಕ ಮಳಗಾವಿ 2 ಲಕ್ಷ ರೂಪಾಯಿ ಕೊಟ್ಟಾರ. ಗಂಗೂರಿಗೆ ಮಸೂದಿಗೆ 1 ಲಕ್ಷ ರೂಪಾಯಿ ಕೊಟ್ಟಾರ. ಇಫ್ತಾರ್ ಕೂಟ ಮಾಡಿಸ್ಯಾರ. ಆದ್ರ ಇವರು ಯಾವುದೇ ತರ ಮುಸ್ಲಿಂ ಸಮಾಜಕ್ಕೆ ವಿರೋಧಿಗಳಲ್ಲ. ಆದ್ರ ಈ ಮಸೂದ್ ದರ್ಗಾದ ಪರಿಸ್ಥಿತಿ ಏನಾಯ್ತು ಇವಾಗ, ಇದೆಲ್ಲ ಆಗಕ್ ಕಾರಣ ಇದೇ ಜಬ್ಬರ್ಗಿ ಕಲಬುರ್ಗಿ ಅವರ. ಇದು ಹಿಂದಕ್ಕ ಕಿಲಿ ಹಾಕ್ಸಿದ್ರು, ಇದ ದೊಡ್ಡ ಗೌಡ್ರನ್ನ ಕರ್ಕೊಂಡು ಹೋಗಿ ಕಿಲಿ ಹಾಕಿಸ್ಕಟ ಅಲ್ಲಿ ನಿಂತ್ರ ಶುರುವಾತು. ಈ ಸರಿ ದರ್ಗಾ ಉರುಸ್ ಏನಾತ ಅನ್ನೋದು ಎಲ್ಲರಿಗೂ ಬರ್ತೈತಿ. ಇವ್ರಿಗೆ ಏನ್ ನೈತಿಕ ಐತಿ? ಸಮಾಜದ ಬಗ್ಗೆ ಡೋಂಗಿ ಮಾಡ್ತಾರ, ಮುಸ್ಲಿಂ ಸಮಾಜಕ್ಕೆ ಅನ್ಯಾಯ ಮಾಡ್ತಾರ ಅಂತ ಅಂತಾರಲ್ಲ, ಇವ್ರಿಗೆ ಏನ್ ನೈತಿಕ ಐತಿ? ಯತ್ನಾಳನ್ನ CM ಮಾಡಬೇಕು, ಆ ಹುಲಿ ಸಿಂಹ ಅಂತಂದೇಳಿ ಅಂದಾರ ಕೂಡ ಇವತ್ತು ಮನವೊಲಸಾಕ ತಮ್ಮ ಕೆಲಸ ಮಾಡ್ಕೊಂಡಾಕ ಅವ್ರ ಜೊತೆ ಸೀಟ್ ಕಾರ್ಡ್ ಇದನ್ನ ಮಾಡ್ತಾರಲ್ಲ, ನಿಮಗೇನ್ ನೈತಿಕ ಐತ್ರಿ ಜಬ್ಬರ್ ಕಲಬುರ್ಗಿ? ಇದ ಮತ್ತ ಕೋಮುವಾದಿ ಅಂದ್ರೆ ಅವ್ರು ಕೂಡ ಸೇರ್ತಾರೆ ಕೂಡ, ನೀವ್ ಯಾಕೆ ಸೇರ್ತೀರಿ? ಆಮೇಲೆ 2018ರಾಗ ಅಲ್ಲಿ ಇದೇ ಕೊಟ್ಟು ಇದೇ ನಮ್ಮ ನವಲೀರ ಮಠರಿಗೆ ಆಜಾದ್ ಇದ್ರಲಿಂತ್ರ ಇವ ಮೌಲಾನಾ ಆಜಾದ್ ಸೌಹಾರ್ದ ಪ್ರಶಸ್ತಿ ಕೊಟ್ಟಿರಿ 2018ರಾಗ, ಸಾಕ್ಷಿ ಸಮೇತ ಐತಿ. ಇವಾಗ ಏನ್ ದುಡದ ಅಂದ್ರೆ ನಿಮ್ ಕೆಲಸ ಆಗುತ್ತೆ. ಇದು ಯಾವುದು? ಈ ಕುರಿ ಶೆಡ್ಡಿಗೆ ಯಾರ ತಕರಾರು ಮಾಡಬಾರ್ದು, ಕುರಿ ಶೆಡ್ಡಿಗೆ ಯಾರು ತಕರಾರು ಮಾಡಬಾರ್ದು. ಈ ಯಾರು MLA ಬರ್ತಾರ ಅವ್ರ ಮನೆಗೆ ಅಡ್ಡಾಡ ರೂಢಿ ನಿಮ್ಮದು. ಇದ ಒಂದು ಬೋರ್ಡ್ ಅಧ್ಯಕ್ಷ ಆಗಿದ್ದು ನೀವು ಕಟೀಲ್ ತಲೆ ಹೋಗಿ ಆಗಿರಿ, ಇದಾಗಿರಿ, ಕೈಕಾಲು ಹಿಡಿದಿರಿ, ಈ ನಿಮ್ಮ ಉದ್ಯೋಗ ಇದ. ಅದಕ್ಕೆ ನಮ್ಮ ನವಲಿ ಹಿರೇಮಠರು ಯಾವುದೇ ಥರ ಯಾವ ಜಾತಿಗೂ ವಿರೋಧ ಅಲ್ಲ, ಎಲ್ಲರೂ ಒಂದೇ ಥರ ನೋಡ್ಕೊಂತಾರ. ಅದಕ್ಕೆ ಇನ್ನೊಂದು ಥರ ಈ ಥರ ತಪ್ಪು ಮಾಹಿತಿ ಸಮಾಜಕ್ಕೆ ಕೊಡಬೇಡ್ರಿ ಅಂತಂದೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.